ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಧನುರ್ ರಾಶಿಯ ಮಾರ್ಚ್ 2025ನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಾರ್ಚ್ ತಿಂಗಳಲ್ಲಿ ಈ ಧನುರ್ ರಾಶಿಯವರಿಗೆ ಪ್ರತಿಯೊಂದು ವಿಭಾಗದಿಂದನೂ ಕೂಡ ಒಂದು ಉತ್ತಮವಾದಂಥದ್ದೇ ಫಲವನ್ನು ನೋಡಲಿಕ್ಕೆ ಸಿಗ್ತದೆ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ಬಂದುಬಿಟ್ಟು ಗುರುಗ್ರಹ. ಗುರು ಯಾವತ್ತು ನಮ್ಮ ಜೊತೆಗಿರ್ತಾರೋ ಶಿಷ್ಯಂದಿರಿಗೆ ಯಾವತ್ತಿದ್ರೂ ಏಳಿಗೆ ಇದ್ದೇ ಇರ್ತದೆ ಅಲ್ವಾ? ಇದರಿಂದ ಏನೆಲ್ಲ ಆಗ್ತದೆ ಅಂತಂದರೆ, ಪ್ರಥಮವಾಗಿ ಧೈರ್ಯ ಜಾಸ್ತಿ ಆಗುವಂಥದ್ದು, ನಿಮ್ಮಲ್ಲಿ ಒಂದು ಉತ್ಸಾಹ ಜಾಸ್ತಿ ಆಗುವಂಥದ್ದು. ನಾನು ನಾಲ್ಕು ಜನರಿಗೆ ಎದುರಿಸಬಲ್ಲೆ, ನಾನು ನಾಲ್ಕು ಕೆಲಸನ ಮಾಡಬಲ್ಲೆ, ನಾನು ಎಂತಹ ಆಳ ಇದ್ದರೂ ಕೂಡ ಅದನ್ನು ಈಜಿ ದಡ ಸೇರಬಲ್ಲೆ ಹೇಳುವಂತಹ ಒಂದು ಧೈರ್ಯ ಈ ರಾಶಿಯವರಿಗೆ ಜಾಸ್ತಿ ಆಗ್ತದೆ. ಆದ್ದರಿಂದ ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದರೂ ಕೂಡ ಮೊದಲು ಯೋಚನೆ ಮಾಡಿ, ಆಮೇಲೆ ಆ ಯೋಚನೆಯೊಂದಿಗೆ ನಿಮ್ಮ ಆ ಧೈರ್ಯವನ್ನು ಉಪಯೋಗ ಮಾಡಿ, ಖಂಡಿತವಾಗಲೂ ಯಶಸ್ಸು ನಿಮಗೆ ಸಿಗ್ತದೆ. ಮುಂದೆ ನೋಡೋದಿದ್ದರೆ ಶನಿಗ್ರಹವು ತೃತೀಯ ಭಾವದಲ್ಲಿ ಇರೋದರಿಂದ ಏನೆಲ್ಲ ನಿಮಗೆ ಒಂದು ಒಳ್ಳೆಯದಾಗ್ತದೆ ಕೇಳಿದ್ರೆ, ಪ್ರಥಮವಾಗಿ ಶನಿಯಿಂದ ನಿಮಗೆ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದಂಥ ಒಂದು ಜ್ಞಾನ ಜಾಸ್ತಿ ಆಗುವಂಥದ್ದು, ಅಥವಾ ನೀವು ಮಾಡ್ತಾ ಇರುವಂಥ ಒಂದು ವಿದ್ಯಾಭ್ಯಾಸದಲ್ಲಿ ಏಳಿಗೆ ಕಾಣ್ತೀರಾ, ಅಥವಾ ಯಾವುದೇ ಒಂದು ಕ್ಷೇತ್ರ ಆಗಿರ್ಬೋದು, ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು, ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಅಥವಾ ಒಂದು ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, ಅಥವಾ UPSC, KAS ಇಂಥ ಎಕ್ಸಾಮ್ಗಳೆಲ್ಲ ಇರ್ತಾವಲ್ಲ, ಅದೆಲ್ಲ ಬಂದುಬಿಟ್ಟು ಪ್ರಿಪ್ರೇಷನಲ್ಲಿ ಇದ್ದವರಿಗೆ ಒಂದು ಉತ್ತಮವಾದಂಥ ಒಂದು ಜ್ಞಾನ ವೃದ್ಧಿಯಾಗುವಂಥದ್ದು, ಅಥವಾ ಈ ಮೊದಲು ಬರೆದವರಿದ್ದರೂ ಕೂಡ ಒಂದು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ನೋಡಲಿಕ್ಕೆ ಸಿಗ್ತದೆ. ಗುರುಗಳೇ, ಸ್ವಲ್ಪ ಫೈನಾನ್ಷಿಯಲಿ ತೊಂದರೆ ಆಗ್ತಾಯಿದೆ, ಕೆಲಸದಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ಕೆಲಸ ಏನೋ ಇರ್ತದೆ, ಆದರೆ ನಮಗೆ ಹಣಕಾಸಿನ ತೊಂದರೆ, ದುಡ್ಡು ಬರ್ತಾ ಇಲ್ಲ ಅಂದ್ಕೊಂಡು. ಬಟ್ ಈ ಮಾರ್ಚ್ ತಿಂಗಳಲ್ಲಿ ಒಂದು ಉತ್ತಮವಾದಂಥ ಒಂದು ಹಣಕಾಸಿನ ಬೆಂಬಲ ನಿಮ್ಗೆ ಸಿಗ್ತದೆ. ಇದರಿಂದ ಏನಾಗ್ತದೆ ಕೇಳಿದ್ರೆ, ನೀವು ಒಂದು ಯಾವುದೇ ಒಂದು ಬಿಸ್ನೆಸ್ ಮಾಡೋದಾಗಿರಲಿ, ಅಥವಾ ಯಾವುದೇ ಒಂದು ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಾಗಿರಲಿ, ಗೌರ್ಮೆಂಟಲ್ಲಿ ಮಾಡೋರಾಗಿರಲಿ, ಒಂದು ಉತ್ತಮವಾದಂಥ ಒಂದು ಹಣಕಾಸು ಅಭಿವೃದ್ಧಿ ಆಗುವಂಥದ್ದು ಅಥವಾ ಒಂದು ಹಣಕಾಸಿನ ಮೂಲ ಜಾಸ್ತಿ ಆಗುವಂಥದ್ದು ಖಂಡಿತವಾಗಲೂ ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ಆಗ್ತದೆ. ಮಕ್ಕಳಿಂದ ಉತ್ತಮವಾದಂಥ ಫಲ. ಎಲ್ಲ ತಂದೆ ತಾಯಂದಿರು ಕೂಡ ತಮ್ಮ ಮಕ್ಕಳಿಂದ ಉತ್ತಮವಾದಂಥ ಫಲನೇ ಅವರು ಅಪೇಕ್ಷೆ ಪಡ್ತಾರೆ. ಫಲ ಅಪೇಕ್ಷೆ ಪಡ್ತಾರೆ ಅಂತಾರೆ, ಮಕ್ಕಳು ನಮ್ಗೆ ದುಡ್ಡು ಕೊಡಬೇಕು ಅಂದ್ಕೊಂಡು ಆ ಫಲ ಅವರು ಅಪೇಕ್ಷೆ ಮಾಡೋದಿಲ್ಲ. ನನ್ನ ಮಕ್ಕಳು ಬೆಳೀಲಿ, ಮುಂದೆ ಇನ್ನೊಂದು ಎತ್ತರದ ಸ್ಥಾನಕ್ಕೆ, ಇನ್ನೊಂದು ಎತ್ತರದ ಘಟ್ಟಕ್ಕೆ ಏರಲಿ, ಅವರ ಒಂದು ಕೀರ್ತಿಯ ಪತಾಕೆ ಹಾರಿಸಲಿ ಹೇಳುವಂಥದ್ದು ಒಂದು ಅಪೇಕ್ಷೆ ಎಲ್ಲ ತಂದೆ ತಾಯಂದಿರಿಗೂ ಇರ್ತದೆ. ಅಂತಹ ಫಲಗಳನ್ನು ಮಕ್ಕಳಿಂದ ಖಂಡಿತವಾಗಲೂ ತಂದೆ ತಾಯಿ ಆದಂಥವರು ನೀವು ಈ ತಿಂಗಳಲ್ಲಿ ಅಪೇಕ್ಷೆ ಪಡ್ಬೋದು. ಖಂಡಿತವಾಗಲೂ ಇದು ಈಡೇರುತ್ತೆ ಕೂಡ. ವಿವಾದ ಇತ್ಯರ್ಥ.
ಈ ಕೆಲವೊಂದಿಷ್ಟು ವಿವಾದಗಳು, ಈ ಕೋರ್ಟಲ್ಲಿ ಕೇಸ್ ಇರುವಂಥದ್ದು, ಒಂದು ಪಿತ್ರಾರ್ಜಿತವಾದಂಥ ಒಂದು ಆಸ್ತಿ ಮೇಲೆ ಕೇಸ್ ಇರುವಂಥದ್ದು, ಅಥವಾ ನಿಮಗೆ ಬಿಸ್ನೆಸ್ ಸಂಬಂಧಪಟ್ಟಂಗೆ ನಿಮ್ಮ ಕಂಪ್ನಿ ಮೇಲೆ ಯಾವುದೋ ಒಂದು ಕೇಸ್ ಇರುವಂಥದ್ದು, ಇಂಥದಕ್ಕೆಲ್ಲ ಬಂದುಬಿಟ್ಟು ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ಒಂದು ಜಯ ಸಿಗುವಂಥದ್ದು ಅಥವಾ ಆ ಕೇಸಲ್ಲಿ ಒಂದು ಏಳಿಗೆ ಆಗುವಂಥದ್ದು ಆಗ್ತದೆ. ಈ ಮಾರ್ಚ್ ತಿಂಗಳಲ್ಲಿ ಧನುರ್ರಾಶಿಯವರಿಗೆ ಒಂದೇನಂತಂದರೆ, ಪ್ರತಿಯೊಂದು ಕೆಲಸ ಕೂಡ ಸಕ್ಸಸ್ಸೇ, ಯಶಸ್ಸು ಖಂಡಿತವಾಗ್ಲೂ ನಿಮಗೆ ಸಿಗ್ತದೆ. ಆದರೆ ಒಂದು ಸ್ವಲ್ಪ ನಿಧಾನವಾಗಿರ್ತದೆ, ಆಯಿತಾ? ಏನು ನೀವು ಅಂದ್ಕೊಂಡ ತಕ್ಷಣವೇ ಆಗೋದಿಲ್ಲ. ಯಾವತ್ತು ಇವತ್ತು ತೆಗೆದಿರೋ ಬಾವಿಗೆ ಇವತ್ತು ನೀರು ಬಂದಿರೋದು ದಾಖಲೆನೇ ಇಲ್ಲ. ಅದಕ್ಕಾಗಿ ಈ ಕೆಲಸ ಕಾರ್ಯಗಳು ಖಂಡಿತವಾಗ್ಲೂ ಯಶಸ್ಸು ಇದ್ದೇ ಇರ್ತದೆ ನಿಮಗೆ. ಆದರೆ ಒಂದು ಚೂರು ನಿಧಾನ ಇರ್ತದೆ. ಸ್ವಲ್ಪ ತಾಳ್ಮೆ ಇಟ್ಕೊಂಡು ಕೆಲಸ ಮಾಡಿ, ಖಂಡಿತವಾಗ್ಲೂ ಕೂಡ ಯಶಸ್ಸು ನಿಮ್ಮ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಧನುರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಈ ಕುಜಗ್ರಹವು ನಿಮ್ಮ ಸಪ್ತಮ ಭಾವದಲ್ಲಿರೋದ್ರಿಂದ ಕೆಲವೊಂದಿಷ್ಟು ಎಚ್ಚರಿಕೆಗಳು ಅಗತ್ಯ ಅಂದ್ಕೊಂಡು ನನ್ನ ಅನಿಸಿಕೆ. ಒಂದು, ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇರೋರು ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾಕಂತಂದರೆ ಇಬ್ಬರಲ್ಲೂ ಕ್ಲ್ಯಾಶಸ್ ಆಗುವಂಥದ್ದು, ಅದು ಫೈನಾನ್ಷಿಯಲ್ಲೂ ಆಗಿರ್ಬೋದು ಅಥವಾ ಮಾತು ಮಾತು ಬೆಳೆದು ಸ್ವಲ್ಪ ಉದ್ದನೂ ಹೋಗ್ಬೋದು. ಹಾಗಾಗಿ ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರು ಏರುಪೇರು ಬರ್ಬೋದು ನಿಮ್ಮಿಬ್ಬರಲ್ಲಿ, ಅಥವಾ ಒಂದು ಮಾತಲ್ಲಿ ಏರುಪೇರು ಬರ್ಬೋದು. ಹಾಗಾಗಿ ಸ್ವಲ್ಪ ನೀವು ಕೇರ್ಫುಲ್ಲಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ. ಮುಂದೆ ನೋಡೋದಿದ್ದರೆ ಸಂಗಾತಿಗೆ ಸ್ವಲ್ಪ ಸಮಯ ನೀಡಬೇಕು. ಕೆಲವೊಬ್ಬರು 2 ಲಕ್ಷ 3 ಲಕ್ಷ ಈ ಥರ ಎಲ್ಲ ಸಂಪಾದನೆ ಮಾಡ್ತಾರೆ. ಈ ITನಲ್ಲಿ ಕೆಲಸ ಮಾಡೋರು, ಕೆಲವು ಬಿಸ್ನೆಸ್ ಮ್ಯಾನ್ಗಳು ಬರೀ ದುಡ್ಡು ಸಂಪಾದನೆ ಮಾಡೋದ್ರಲ್ಲೇ ನಿಮ್ಮ ಟೈಮ್ ಕೊಟ್ಕೊಂಡು ಕೂತ್ಕೊಂಡ್ರೆ ಈ ಮನೆಯಲ್ಲಿ ನಿಮಗಾಗಿ ಒಂದು ಪಾರ್ಟ್ನರ್ ಅಂತ ಇರ್ತಾರೆ, ನಿಮ್ಮ ಸಂಗಾತಿ ಅಂತ ಇರ್ತಾರೆ, ನಿಮ್ಮ ಹೆಂಡತಿ ಅಂತ ಇರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಟೈಮ್ ಕೊಡೋದನ್ನು ನೀವು ರೂಢಿ ಮಾಡ್ಕೋಬೇಕಾಗ್ತದೆ. ಅದು ಸ್ಪೆಷಲಿ ಈ ಮಾರ್ಚ್ ತಿಂಗಳಲ್ಲಿ. ದುಡ್ಡು ಸ್ವಾಮಿ ಎಲ್ಲರೂ ಗಳಿಸ್ತಾರೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡು ಇಂಪಾರ್ಟೆಂಟ್ ಅಂದ್ಕೊಂಡು ಯಾರೂ ಹೇಳ್ಕೊಂಡು ಕೂತ್ಕೊಳ್ಳೋದಿಲ್ಲ. ದುಡ್ಡು ಜೀವನಕ್ಕೆ ಬೇಕು ಹೊರತು ಜೀವನ ದುಡ್ಡಿಗಲ್ಲ. ನಿಮಗೆ ನಂಬಿಕೊಂಡು ಬಂದಂತಹ ಒಂದು ನಿಮ್ಮ ಮಡದಿ ಇರ್ತಾರೆ, ಅವ್ರಿಗೋಸ್ಕರ ಸ್ವಲ್ಪ ಸಮಯ ನೀಡಬೇಕು ನೀವು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮಿಬ್ಬರಲ್ಲಿ ಕೆಲವೊಂದಿಷ್ಟು ಕ್ಲ್ಯಾಶಸ್ಗಳಾಗುವಂಥ ಸಾಧ್ಯತೆಗಳಿರ್ತದೆ. ನಿಮ್ಮ ಟೈಮೇ ಅವರಿಗೆ ದುಡ್ಡಾಗಿರ್ತದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ವಾಹನಗಳಿಂದ ಸ್ವಲ್ಪ ತೊಂದರೆ ಆಗುವಂಥದ್ದಿದೆ. ಯಾಕಂತಂದರೆ ವಾಹನ ಚಾಲಕರಿಗೆ ನಾನು ಹೇಳ್ತೇನೆ, ಪ್ರತಿದಿನ ಕ್ಯಾಬ್ ಓಡಿಸೋರು, ಈ ಟೆಂಪೋ ಟ್ರಾವೆಲ್ ಓಡಿಸೋರು, ಲಾರಿ, ಬಸ್ ಆಗಿರಲಿ, ಯಾರೇ ಒಬ್ಬರು, ಪ್ರತಿಯೊಬ್ಬರ ಚಾಲಕರು ಕೂಡ ಸ್ವಲ್ಪ ಈ ತಿಂಗಳಲ್ಲಿ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಗುರು ಹಿರಿಯರಿಂದ ಉತ್ತಮವಾದಂಥ ಒಂದು ಲಾಭ ಫಲ. ಗುರು ಹಿರಿಯರಿಗೆ ಆದಷ್ಟು ನೀವು ಬೆಲೆ ಕೊಡಿ.
ಅವರಿಗೆ ಬೆಲೆ ಕೊಟ್ಟರೆ ನಿಮಗೆ ಖಂಡಿತವಾಗ್ಲೂ ಅದರ ಒಂದು ರಿವಾರ್ಡ್ ಅಂತ ಬಂದೇ ಬಂದಿರುತ್ತೆ. ಅವರ ಆಶೀರ್ವಾದ ನಿಮಗೆ ಸಿಕ್ತು ಅಂತಂದರೆ 1 ಕೋಟಿ ರೂಪಾಯಿಗೆ ಸಮಾನ ಅದು. ಅವರಿಂದ ಆಶೀರ್ವಾದ ಪಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ಆರೋಗ್ಯದಲ್ಲಿ ಉತ್ತಮ. ಯಾರಿಗೆಲ್ಲ ಕೆಲವೊಂದಿಷ್ಟು ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಒಂದು 50% ಒಂದು ಉತ್ತಮವಾದಂಥ ಆರೋಗ್ಯ ಸ್ಥಿರವಾಗಿರುವಂಥದ್ದು. ಮತ್ತು ಈ ಸಣ್ಣ ಪುಟ್ಟ ನೆಗಡಿ ಕೆಮ್ಮುಗಳೆಲ್ಲ ಇರುವಂಥವ್ರಿಗೆಲ್ಲ ಅದು ಕಂಪ್ಲೀಟಾಗಿ ಈ ಮಾರ್ಚ್ ತಿಂಗಳಲ್ಲಿ ಕಡಿಮೆ ಆಗುವಂಥದ್ದಿದೆ. ಹಾಗಾಗಿ ಆರೋಗ್ಯ ಚೆನ್ನಾಗಿರ್ತದೆ. ಕುಟುಂಬದಲ್ಲಿ ಉತ್ತಮವಾದಂಥ ಒಂದು ಬಾಂಧವ್ಯ, ಕುಟುಂಬದಲ್ಲಿ ಒಂದು ಉತ್ತಮವಾದಂಥ ಬಾಂಧವ್ಯ ಉಂಟಾಯಿತು ಅಂತಂದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂದಂಗೆ. ಈ ಮನೇಲಿ ಗಲಾಟೆಗಳು, ಹಗಲು ರಾತ್ರಿ ಕಿರಿಕಿರಿಗಳು ಇದ್ದರೆ ಯಾವ ಮನುಷ್ಯನಿಗೂ ಕೂಡ ಮಾನಸಿಕವಾಗಿ ಒಂದು ನೆಮ್ಮದಿ ಇರೋದಿಲ್ಲ. ಅವನು ಆಮೇಲೆ ಹೋಗ್ಬಿಟ್ಟು ಯಾವುದೋ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ತದೆ. ಹಾಗಾಗಿ ಆದಷ್ಟು ನಿಮ್ಮಲ್ಲಿ ಏನೇ ಒಂದು ಕಲಹ ಇದ್ದರೂ ಕೂಡ ನಿಮ್ಮೊಳಗಡೆ ಒಂದು 2 ನಿಮಿಷ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ. ಅದನ್ನು ಬಿಟ್ಟು ಮನಸ್ಸಲ್ಲೇ ಇಟ್ಕೊಂಡ್ಬಿಟ್ಟು ಶೀತಲ ಸಮರ ಮಾಡೋಕ್ಕೆ ಶುರು ಮಾಡಿದರೆ ನಿಮ್ಮ ಮನೆ ಅಂತ ಹೇಳೋದು ರಣರಂಗ ಆಗಿಬಿಡುತ್ತೆ ಅದು. ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಟ್ಟು ಖಂಡಿತವಾಗ್ಲೂ. ಆದರೆ ಈ ತಿಂಗಳಲ್ಲಿ ನಿಮ್ಮ ಕುಟುಂಬದಲ್ಲಿ ಇಂತಹ ಕಲಹಗಳು ದೂರವಾಗಿ ನಿಮಗೆ ಒಂದು ಮಾನಸಿಕ ನೆಮ್ಮದಿ ಸಿಗುವಂಥದ್ದು, ಮನೆಯಲ್ಲಿ ಒಂದು ಉಲ್ಲಾಸ, ಒಂದು ಶುಭ ಕಾರ್ಯಗಳು ಅಂತಹ ಒಂದು ಕೆಲಸಗಳು ನಡೆಯುವಂಥದ್ದು ಖಂಡಿತವಾಗ್ಲೂ ಈ ಮಾರ್ಚ್ ತಿಂಗಳಲ್ಲಿ ನಡೀತದೆ. ವಿವಾಹ ಯೋಗ. ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಈ ಧನುರ್ರಾಶಿಯವರಿಗೆ, ಯಾರೆಲ್ಲ ಗಂಡು ಹೆಣ್ಣಿಗೆ ಹುಡುಕ್ತಾ ಇದ್ದವರು ಅಥವಾ ಹೆಣ್ಣಾದವರು ಗಂಡಿಗೆ ಹುಡುಕ್ತಾ ಇದ್ದವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಒಂದು ವಿವಾಹ ಯೋಗ ಹೇಳುವಂಥದ್ದಿದೆ. ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನ ನೀವು ಮಾಡಿ. ಒಂದು ಹುಡುಗ ಆದವರು ಹುಡುಗಿ ಮನೆಯ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಿ, ಅಥವಾ ಹುಡುಗಿ ಮನೆಯ ಕಡೆಯವರು ಹುಡುಗನ ಮನೆಯ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ. ಮದುವೆ ಹೇಳುವಂಥದ್ದು ಅದು ಜನ್ಮ ಜನ್ಮದ ಋಣಾನುಬಂಧ. ಅದು ಜೀವನದಲ್ಲಿ ಒಂದೇ ಸರಿ ಆಗೋದು. ಅದನ್ನು ಒಂದೇ ಸರಿಯಾಗಿ ಒಂದೇ ಸರಿ ಆ ಜೀವನ ಒಂದು ಮುಕ್ತಿ ಪಡ್ಕೊಂಡ್ರೆ ಅದರಷ್ಟು ಪುಣ್ಯಫಲವಾದಂಥ ಕೆಲಸ ಯಾವುದೂ ಇಲ್ಲ. ಹಾಗಾಗಿ ಇಂತಹ ದಾಂಪತ್ಯಕ್ಕೆ ಕಾಲಿಡಬೇಕಾದ್ರೆ ಸಾವಿರಾರು ಸತಿ ಯೋಚನೆ ಮಾಡಿ, ಆ ಜಾತಕನ ಮೂಲ ಜಾತಕನ ಒಳ್ಳೆ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಅವರಿಂದ ಸಲಹೆ ಪಡ್ಕೊಳ್ಳಿ. ಏನಾದ್ರು ದೋಷ ಗೀಷ ಇದ್ದರೆ ಅದನ್ನು ಪರಿಹಾರ ಮಾಡಿಕೊಂಡು ಮದುವೆ ಮಾಡ್ಕೊಳ್ಳೋದು ಅತ್ಯುತ್ತಮ ಅಂತ ನನ್ನ ಭಾವನೆ. ಈ ಮಾರ್ಚ್ ತಿಂಗಳಲ್ಲಿ ಧನುರಾಶಿಯವರಿಗೆ ಆದಾಯ ಜಾಸ್ತಿ ಆಗುವಂಥದ್ದು, ಅಂದರೆ ನೀವು ಮಾಡುವಂಥ ಕೆಲಸಗಳಲ್ಲಿ ಪ್ರಮೋಷನ್ ಆಗುವಂಥದ್ದಾಗಿರಲಿ ಅಥವಾ ನಿಮ್ಮ ಸ್ಯಾಲ್ರಿ ಹೈಕ್ ಆಗುವಂಥದ್ದಾಗಿರಲಿ, ಅಂಥವರಿಗೆಲ್ಲ ಆದಾಯ ಜಾಸ್ತಿ ಆಗ್ತದೆ. ಒಬ್ಬರಿಗೆ ಅಂತ ಹೇಳ್ತಾ ಇಲ್ಲ ನಾನು, ಪ್ರತಿಯೊಬ್ಬರಿಗೂ ಕೂಡ. ನೀವು ಚಿಕ್ಕ ಕೆಲಸ ಮಾಡಿ ಅಥವಾ ದೊಡ್ಡ ಕೆಲಸ ಮಾಡಿ ಅಥವಾ ಒಂದು ಮಿಡ್ಲ್ ಸ್ಕೇಲ್ ಕೆಲಸ ಮಾಡಿ, ಅದೇನು ನಾನು ಹೇಳ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಮಾಡುವಂಥ ಕೆಲಸದಲ್ಲಿ ಒಂದು ಆದಾಯ ಹೇಳುವಂಥದ್ದು ಜಾಸ್ತಿ ಆಗ್ತದೆ. ಗೌರ್ಮೆಂಟ್ ಎಂಪ್ಲಾಯಿಗಳು, ನಮ್ಮ ಸರ್ಕಾರಿ ಉದ್ಯೋಗಿಗಳು ಯಾರ್ಯಾರಿದ್ದಾರೆ ಅವರಿಗೆಲ್ಲ ಈ ತಿಂಗಳಲ್ಲಿ ಬಡ್ತಿ ಸಿಗುವಂಥ ಅವಕಾಶಗಳು ತುಂಬ ಇದೆ. ಅದೇ ರೀತಿಯಾಗಿ ಒಂದು ನಿಮ್ಮ ಮೇಲಧಿಕಾರಿಯಿಂದ ಒಂದು ಉತ್ತಮವಾದ ಪ್ರಶಂಸೆಯ ಮಾತುಗಳು ಸಿಗುವಂಥದ್ದು, ಅವರಿಂದ ಒಂದು ಉತ್ತಮವಾದಂಥ ಬೆಂಬಲ, ಉತ್ತಮವಾದಂಥ ಒಂದು ಸಪೋರ್ಟಿವ್, ಆ ಥರದ್ದು ಎಲ್ಲ ನಿಮಗೆ ನಿಮ್ಮ ಆಫೀಸ್ಗಳಲ್ಲಿ ನಡೀಲಿಕ್ಕೆ ಸಿಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಮೇಲಧಿಕಾರಿ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರಿ, ಅವ್ರ ಜೊತೆಗೆ ಕಿರಿಕಿರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಸಿಕ್ಕಿರುವಂಥ ಅವಕಾಶ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ.
ಅದೇ ರೀತಿಯಾಗಿ ಈ ಕಲಾಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ಒಂದು ಉತ್ತಮವಾದಂಥ ಒಂದು ಅವಕಾಶಗಳು ಕೂಡಿ ಬರಲಿದೆ. ಅದೊಂದು ಆ್ಯಂಕರಿಂಗ್ ಮಾಡೋರಾಗಿರಲಿ, ಒಂದು ನಟರಾಗಿರಲಿ, ನಟಿಯರಾಗಿರಲಿ, ಅಥವಾ ಯಾವುದೇ ಒಂದು ಕಲೆಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು, ಅದು ಗಂಡಾಗಿರಲಿ, ಹೆಣ್ಣಾಗಿರಲಿ, ಅಥವಾ ಮಕ್ಕಳಾಗಿರಲಿ, ಅಥವಾ ಬಾಲ್ಯ ನಟರೇ ಇರಲಿ, ಅವರಿಗೆಲ್ಲ ಒಂದು ಉತ್ತಮವಾದಂಥ ಅವಕಾಶಗಳು ಸಿಗ್ತದೆ. ಒಂದು ಚಿತ್ರಕಲೆಗಾರರಾಗಿದ್ದರೂ ಕೂಡ ಬಂತು ಅಂಥ ಅವಕಾಶಗಳು ಬಂದಾಗ ಈ ಮಾರ್ಚ್ ತಿಂಗಳನ್ನು ಸದುಪಯೋಗ ಪಡ್ಕೊಳ್ಳಿ. ಅದರಿಂದ ನಿಮಗೆ ಒಂದು ತುಂಬ ಒಳ್ಳೆಯ ಒಂದು ಫಲನೂ ಸಿಗ್ತದೆ. ಅದೇ ರೀತಿಯಾಗಿ ಒಂದು ಒಳ್ಳೆಯ ಲಾಭನೂ ಕೂಡ ಪಡ್ಕೊಳ್ತೀರ. ಇನ್ನು ಇದು ಒಂದು ಬೆಸ್ಟ್ ಪಾಯಿಂಟ್ ಅನಿಸ್ತು ನನಗೆ ಈ ಮಂತಲ್ಲಿ. ಖರ್ಚು ಕಮ್ಮಿ ಆಗ್ತದೆ ನಿಮ್ಮದು, ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಆದಷ್ಟು ಖರ್ಚು ಕಮ್ಮಿ ಮಾಡಿ ನಿಮ್ಮ ಅಮೌಂಟನ್ನು ಸೇವ್ ಮಾಡ್ಕೊಳ್ಳಿ. ಈ ಭವಿಷ್ಯದಲ್ಲಿ ಯಾವಾಗ ನಮ್ಗೆ ಹಣಕಾಸಿನ ಅವಶ್ಯಕತೆ ಬರ್ತದೆ ಅಂದ್ಕೊಂಡು ಯಾರಿಗೂ ಹೇಳಲಿಕ್ಕೆ ಬರೋದಿಲ್ಲ ಅಲ್ವಾ? ಹಾಗಾಗಿ ಆದಷ್ಟು ನಿಮ್ಮ ದುಡ್ಡು ಖರ್ಚು ಕಮ್ಮಿ ಮಾಡ್ಕೊಳ್ಳಿ, ಆದಾಯನ ಜಾಸ್ತಿ ಮಾಡ್ಕೊಳ್ಳಿ. ತುಂಬ ವರ್ಷಗಳಿಂದ ಕೆಲವೊಂದಿಷ್ಟು ಕೆಲಸಗಳು ಮಾಡಬೇಕು ಅಂದ್ಕೊಂಡು ನಿಮ್ಮ ಒಂದು ಕನಸಾಗಿರ್ತದೆ. ಅಂಥ ಕೆಲವೊಂದು ಆಗದೇ ಇರುವ ಕೆಲಸಗಳು ಈ ಮಾರ್ಚ್ ತಿಂಗಳಲ್ಲಿ ಈ ಧನುರ್ರಾಶಿಯವರಿಗೆ ಆಗುವಂಥದ್ದು, ಅದರಲ್ಲಿ ಒಂದು ಯಶಸ್ಸು ಸಿಗುವಂಥದ್ದು. ಖಂಡಿತವಾಗಲೂ ಆಗೋದಿಲ್ವೇನೋ ಅಂದ್ಕೊಂಡ್ಬಿಟ್ಟು ಪ್ರಯತ್ನ ಮಾಡಿ ಮಾಡಿ ಕೈ ಚೆಲ್ಕೊಂಡು ಕೂತ್ಕೊಂಡವರು ಖಂಡಿತವಾಗ್ಲೂ ಈ ತಿಂಗಳು ಕೈ ಹಾಕಿ ಆ ಕೆಲಸ ಆಗೇ ಆಗುತ್ತೆ. ಧಾರ್ಮಿಕ ಕಾರ್ಯಗಳು ನಿಮ್ಮ ಮನೆಯಲ್ಲೇ ನಡೆಯುವಂಥದ್ದು, ಒಂದು ಶುಭ ಕಾರ್ಯಗಳು, ಒಂದು ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ದೇವರ ಪೂಜೆ ಆಗಿರುವಂಥದ್ದು, ಅಥವಾ ಯಾವುದೋ ಒಂದು ಮದುವೆ ಆಗಿರುವಂಥದ್ದು, ಇದೆಲ್ಲ ನಿಮ್ಮ ಮನೆಗಳಲ್ಲಿ ನಡೆಯುತ್ತೆ. ಖಂಡಿತವಾಗ್ಲೂ ಒಳ್ಳೆಯ ಟೈಮು ಕೂಡ ಈ ಮಾರ್ಚ್ ತಿಂಗಳು ನಿಮಗೆ, ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಕೆಲವೊಂದಿಷ್ಟು ಅವಕಾಶಗಳು ನಿಮ್ಗೆ ಹುಡ್ಕೊಂಬರ್ತದೆ ಈ ಮಾರ್ಚ್ ತಿಂಗಳಲ್ಲಿ. ಇಂಥ ಅವಕಾಶ ಬಂದಾಗ ಅದನ್ನು ಸ್ವಲ್ಪ ತಳಬುಡ ನೋಡಿಕೊಂಡು ಯೋಚನೆ ಮಾಡಿಬಿಟ್ಟು ಅಂಥ ಅವಕಾಶಗಳನ್ನು ಉಪಯೋಗ ಮಾಡ್ಕೊಳ್ಳಿ. ನಿಜವಾಗ್ಲೂ ನಾನು ಹೇಳ್ತೇನೆ, ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆಯ ಅವಕಾಶಗಳೇ ಬರ್ತದೆ. ಆದರೂ ಕೂಡ ಎಲ್ಲ ಬೆಳ್ಳಗಿರೋದೆಲ್ಲ ಹಾಲಲ್ಲ, ಕೆಲವೊಂದಿಷ್ಟು ಸುಣ್ಣದ ನೀರು ಕೂಡ ಬೆಳ್ಳಗೆ ಕಾಣ್ತದೆ. ಹಾಗಂತ ಸ್ವಲ್ಪ ಪರಾಮರ್ಶಿ ನೋಡಿ ಒಂದು ಸರಿ, ಇದು ಹಾಲ ಅಥವಾ ಸುಣ್ಣದ ನೀರು ಅಂದ್ಕೊಂಡು ಒಳ್ಳೆಯ ಅವಕಾಶಗಳು ಸಿಕ್ಕಿದರೆ ಉಪಯೋಗ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗ್ತದೆ. ಕೆಲವೊಬ್ಬರು ಮನೆ ಕಟ್ಟಬೇಕು ಅಂದ್ಕೊಂಡ್ಬಿಟ್ಟು ತುಂಬ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇರೋರಿಗೆಲ್ಲ ಒಂದು ಮನೆ ಕಟ್ಟುವಂಥ ಭಾಗ್ಯ ಖಂಡಿತವಾಗಲೂ ಈ ಮಾರ್ಚ್ ತಿಂಗಳಲ್ಲಿದೆ. ಯಾರೆಲ್ಲ ಈ ಮನೆ ಕಟ್ಟುವ ಪ್ಲ್ಯಾನಲ್ಲಿ ಇದ್ರೋ ಇದು ಸೂಕ್ತವಾದ ಟೈಮು, ನೀವು ಮನೆ ಕಟ್ಟಬಹುದು. ಅದು ಆದಷ್ಟು ಬೇಗ ಕೂಡ ಈಡೇರ್ತದೆ. ಹಿರಿಯರ ಮಾರ್ಗದರ್ಶನ ಪಡೆದು ಕೆಲಸ ಮಾಡಿ ಹೇಳೋದು ನನ್ನ ಕಿವಿ ಮಾತು. ಯಾಕಂತ ನನಗೆ ಗೊತ್ತು, ನಾನು ಇದನ್ನು ಮಾಡ್ತೀನಿ ಹೇಳುವಂಥ ಧೈರ್ಯ ನಿಮ್ಮ ಈ ಧನುರ್ರಾಶಿಯವರಿಗೆ ಅತಿಯಾಗಿರ್ತದೆ. ಆದರೆ ನೀವು ಯಾವುದೇ ಒಂದು ಕೆಲಸ ಮಾಡಾಗಿದ ಮೇಲೆ ಸೆಂಟ್ರಲ್ಲಿ ಎಡೆಯೋದು ತುಂಬ ಜಾಸ್ತಿ ಆಗಿರುತ್ತೆ ಧನುರ್ರಾಶಿಯವರು. ಖಂಡಿತವಾಗ್ಲೂ ನನಗದು ಗೊತ್ತು, ನನಗೆಲ್ಲ ಗೊತ್ತಿದೆ ಹೇಳೋ ಥರನೇ ಹೋಗ್ತೀರಾ ನೀವು. ಆದರೆ ಕೆಲವೊಂದು ಕೆಲಸಗಳು ಅರ್ಧದ ಕೆಲಸ ಆಗಿದ ಮೇಲೆ ನಿಮ್ಗೆ ಗೊತ್ತಾಗ್ತದೆ, ಓ ನಾನು ಇಲ್ಲಿ ತಪ್ಪು ಮಾಡಿಬಿಟ್ಟೆ ಅಂದ್ಕೊಂಡು. ಒಂದು ಮನೆ ಅರ್ಧ ಕಟ್ಟಾಗಿದ ಮೇಲೆ ಅದು ಒಡೆಯೋದು ಸುಲಭ ಅಲ್ಲ, ಅದು ಒಡೆದ್ರೂ ಕೂಡ ಅದು ಶೇಪ್ ಔಟ್ ಆಗ್ತದೆ. ಅದಕ್ಕೆ ಒಂದು ನಾಲ್ಕು ಜನರದ್ದು ಮಾರ್ಗದರ್ಶನ ಪಡ್ಕೊಳ್ಳಿ, ಒಳ್ಳೊಳ್ಳೆ ಜನರದ್ದು ಮಾರ್ಗದರ್ಶನ ಪಡ್ಕೊಂಡು ಮಾಡಿ. ಅದರಿಂದ ಏನು ತಪ್ಪೇನಿಲ್ಲ, ನೀವೇನು ಚಿಕ್ಕವ್ರು ಆಗೋದಿಲ್ಲ. ನಿಮ್ಮ ಜ್ಞಾನ ಜಾಸ್ತಿ ಆಗ್ತದೆ, ಒಂದು ನಾಲೆಜ್ ಜಾಸ್ತಿ ಆಗ್ತದೆ ನಾಲ್ಕು ಜನರ ಒಂದು ಮಾರ್ಗದರ್ಶನ ಪಡ್ಕೊಂಡ್ರೆ. ಯಾಕಂತಂದರೆ ಒಂದು ನಾಲ್ಕು ಜನರ ಮಾರ್ಗದರ್ಶನ ನಾವು ಪಡ್ಕೊಳ್ತೀವಿ ಅನ್ಬೇಕಾದ್ರೆ ಅವರು ನಮ್ಮ ಏಜನ್ನು ಕ್ರಾಸ್ ಮಾಡಿ ನಮಗಿಂತ ದೊಡ್ಡವರಾಗಿರ್ತಾರೆ ಅವರು.
ಅಲ್ವಾ? ಹಾಗಾಗಿ ಅಂಥವರ ಒಂದು ಮಾರ್ಗದರ್ಶನ ಪಡ್ಕೊಂಡ್ರೆ ಅದು ಮಾರ್ಗದರ್ಶನ ಮಾತ್ರ ಆಗಿರೋದಿಲ್ಲ, ಅದು ಒಂದು ಆಶೀರ್ವಾದನೂ ಕೂಡ ಆಗಿರ್ತದೆ. ವಾಹನ ಯೋಗ, ಯಾರೆಲ್ಲ ಬಂದುಬಿಟ್ಟು ವಾಹನ ತೊಗೋಬೇಕು, ಒಂದು ಟೂ ವೀಲರ್ ಆಗಿರಲಿ ಫೋರ್ ವೀಲರ್ ಆಗಿರಲಿ ನಾನು ತೊಗೋಬೇಕು, ನಾನು ಇಲ್ಲ ಅಂತಂದ್ರೆ ನಾನು ಟ್ರಾನ್ಸ್ಪೋರ್ಟ್ ಕಂಪ್ನಿ ಮಾಡಬೇಕು ಅಂದ್ಕೊಂಡಿದ್ದವರಿಗೆಲ್ಲ ಒಂದು ಸೂಕ್ತವಾದಂಥ ಒಂದು ಸಮಯ ಈ ಮಾರ್ಚ್ ತಿಂಗಳಾಗಿರ್ತದೆ. ಟ್ರೈ ಮಾಡಿ ನೋಡಿ, ಖಂಡಿತವಾಗಲೂ ಆಗ್ತದೆ. 29ನೇ ತಾರೀಕುವರೆಗೂ ಈ ಮಾರ್ಚಲ್ಲಿ ನಿಮ್ಗೆ ಶನಿಯ ಆಶೀರ್ವಾದ ಇದ್ದೇ ಇರ್ತದೆ. ಯಾವುದೇ ಥರದ ಒಂದು ತೊಂದರೆ ಆಗೋದಿಲ್ಲ. 29ರ ಒಳಗಡೆ ನಾನು ಏನೆಲ್ಲ ನಿಮ್ಗೆ ಇವಾಗ ಹೇಳಿದೆ ಅದನ್ನೆಲ್ಲ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಆಗ್ತದೆ. ಇನ್ನು 29ರ ನಂತರ ಬಂದು ನಿಮ್ಗೆ ಅರ್ಧಾಷ್ಟಮ ಶನಿ ಬರ್ತದೆ. ಅದರಿಂದ ಸ್ವಲ್ಪ ನಷ್ಟ ಕಷ್ಟ ಕಿರಿಕಿರಿ ಎಲ್ಲ ಉಂಟಾಗ್ಬೋದು. ಅದಕ್ಕೇ ನಾನು ಹೇಳ್ತಿರೋದು, ಜಾಸ್ತಿ ಖರ್ಚು ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿ ಜನರ ಜೊತೆಗೆ ಒಡನಾಟ ಬೇಡ. ನೀವೇನೇನೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ರೋ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಅದನ್ನು ಈಡೇರಿಸ್ಕೊಳ್ಳಿ. ನಿಮ್ಗೆ ಕೆಲವೊಂದಿಷ್ಟು ಪ್ಲ್ಯಾನ್ಗಳು ನಿಮಗೆ ಐಡಿಯಾ ನಿಮ್ಗೆ ಸಾಕಾಗಲಿಲ್ಲ ಅಂದಾಗ ನಾನು ಹೇಳ್ದಂಗೆ ಮಾರ್ಗದರ್ಶನ ಪಡ್ಕೊಂಡು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಸಾಮಾಜಿಕ ಕಳಕಳಿ ಇರಬೇಕಾಗ್ತದೆ ನಿಮಗೆ. ನಾನಾಯಿತು, ನನ್ನ ಹೆಂಡತಿ ಆಯಿತು, ನನ್ನ ಮಕ್ಕಳಾಯಿತು, ನನ್ನ ಕೆಲಸ ಆಯಿತು ಅಂದ್ಕೊಂಡು ಹೋದರೆ ಖಂಡಿತವಾಗ್ಲೂ ಆಗೋದಿಲ್ಲ ಈ ಕಾಲದಲ್ಲಿ. ನೀವು ಸಾಮಾಜಿಕ ಕಳಕಳಿ ಇಟ್ಕೊಂಡ್ರೆ 4 ಜನರಿಂದ ನಿಮಗೆ ಒಳ್ಳೆಯದಾಗ್ತದೆ. ಒಂದು ಮಾತು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಬದುಕಿರುವಾಗಲೇ 4 ಜನರಿಗೆ ಹೆಗಲು ಕೊಡಿ, 4 ಜನರಿಗೆ ಸಹಾಯ ಮಾಡಿ. ಎಲ್ಲ ಸಂಪ್ರದಾಯಗಳು ಕೂಡ ಸತ್ತ ಮೇಲೇ ಮಾಡಬೇಕು ಅಂತ ಏನಿಲ್ಲ. ಈಗ ಬೇಕಾದ್ರೂ ನೋಡಿ, ಸತ್ತ ಮೇಲೆ ಓಡೋಗ್ತಾರಪ್ಪ 4 ಜನ, ನಾನು ಹೆಗಲು ಕೊಡ್ತೀನಿ, ನಾನು ಹೆಗಲು ಕೊಡ್ತೀನಿ, ನಾನು ಸಹಾಯ ಮಾಡ್ತೀನಿ, ನಾನು ಬರ್ತೀನಿ, ನಾನು ಹೆಗಲು ಕೊಟ್ಬಿಟ್ಟು ನಾನು ಹೊತ್ಕೊಳ್ತೀನಿ ಅಂದ್ಕೊಂಡು ಆ ಹೆಗಲು ಕೊಡುವಂಥ ಕೆಲಸ ಅವರು ಜೀವಂತವಾಗಿರಬೇಕಾದ್ರೆ ಆ ಹೆಗಲು ಕೊಡಿ. ಹೆಗಲು ಕೊಡೋದು ಅಂತಂದರೆ ಅವನು ನಷ್ಟದಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡಿ, ಅದೊಂದು ಹೆಗಲು ಕೊಟ್ಟಂಗೆ. ಅದು ಜೀವಂತವಾಗಿರಬೇಕಾದ್ರೆ ಮಾಡಿದರೆ ಅದರ ಮಜಾನೇ ಬೇರೆ. ಅದನ್ನು ನೀವು ಮಾಡಿ ನೋಡಿ, ಅದರ ಒಂದು ಖುಷಿನ ಅನುಭವಿಸಿ. ಖಂಡಿತವಾಗ್ಲೂ ಈ ಸಾಮಾಜಿಕ ಕಳಕಳಿ ಅನ್ನೋವಂಥದ್ದು ನಿಮಗಿರಲಿ. ನಿಮ್ಗೆ ಈ ಮೊದಲೇ ಹೇಳಿದೆ ನಾನು ಸಣ್ಣ ಹಿಂಟು, ನೀವು ಒಬ್ಬರೇ ಎಲ್ಲ ಕೆಲಸಗಳನ್ನು ನೀವು ಒಬ್ಬರೇ ಓನ್ ಡಿಸಿಷನ್ ತೊಗೊಳ್ತೀರಾ ಅಂದ್ಕೊಂಡು ಖಂಡಿತವಾಗ್ಲೂ ನಾನೊಂದು ಮಾತು ಹೇಳ್ತೀನಿ. ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ನಿಮ್ಮ ಮಡದಿಯಾದವರು, ನಿಮ್ಮ ಮಕ್ಕಳಾದವರು ಅಥವಾ ನಿಮ್ಮ ತಮ್ಮಂದಿರೋ ಅಣ್ಣಂದಿರೋ ನಿಮ್ಗೊಂದು ಮಾತು ಕೇಳ್ತಾರೆ. ಅವ್ರ ಮಾತಿಗೆ ಬೆಲೆ ಕೊಟ್ಟು ಆ ಕೆಲಸದ ಜೊತೆಗೆ ಅವ್ರ ಮಾತನ್ನು ಕೂಡ ಹೊಂದಿಸ್ಕೊಂಡು ನೀವು ಆ ಕೆಲಸ ಮಾಡಿ 100% ಯಶಸ್ಸು ಸಿಗ್ತದೆ. ಇಲ್ಲಾಂದ್ರೆ ನಿಮ್ಗೆ ಸುಮ್ಮನೆ ಲಾಸ್ ಆಗ್ತದೆ. ನಾನೇ ಲಾರ್ಡು, ನಾನೇ ಸರ್ವಜ್ಞ ಅಂದ್ಕೊಂಡು ಹೋದರೆ ಖಂಡಿತ ನಿಮಗೆ ನಷ್ಟ ಕಟ್ಟಿಟ್ಟ ಬುತ್ತಿ. ನಿಮ್ಮ ಮನೆಯವರ ಅಭಿಪ್ರಾಯ ತಗೊಳ್ಳಿ, ಅದನ್ನು ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ನಾನು ಎನ್ನುವುದನ್ನು ಬಿಟ್ಟುಬಿಡಿ. ನೀವು ಎಲ್ರಿಗೂ ನಾನು ಅನ್ನೋದು ಅಂದ್ಕೊಂಡು ಇಲ್ಲ, ಧನು ರಾಶಿಯವರಿಗೆ ತಪ್ಪಾಗುತ್ತೆ ಅದು ನಾನು ಹೇಳಿದರೆ. ಎಲ್ರಿಗೂ ಅಲ್ಲ, ಕೆಲವೊಬ್ಬರು ಬಂದುಬಿಟ್ಟು ಒಂದು ಅವ್ರ ನಕ್ಷತ್ರದ ಅನುಗುಣವಾಗೋ ಅಥವಾ ನಿಮ್ಮ ಜಾತಕದ ಅನುಗುಣವಾಗೋ ಸ್ವಲ್ಪ ಇರ್ತದೆ, ನಾನು ಮಾಡ್ತೀನಿ ಬಿಡು, ನನಗೆ ಗೊತ್ತು ಎಲ್ಲ ಹೇಳುವಂಥದ್ದು. ಅದನ್ನು ಬಿಟ್ಟು ನೀವು ಸ್ವಲ್ಪ ಸಾಫ್ಟಾಗಿ 4 ಜನರ ಜೊತೆಗೆ ಹೊಂದಾಣಿಕೆ ಹಾಕ್ಕೊಂಡು 4 ಜನರ ಅಭಿಪ್ರಾಯ ತಗೊಂಡು ಮಾಡಿ. ಎಲ್ಲನೂ ಬಂದುಬಿಟ್ಟು ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ ಹೇಳುವಂಥದ್ದು ಅದು ಸುಳ್ಳಲ್ಲ. ಆದರೂ ಕೂಡ ಆ ವಿಷಯ ನಮಗೆ ಹುಟ್ಟುಗುಣ ಸುಟ್ಟರು ಕೂಡ ಹೋಗೋದಿಲ್ಲ ಹೇಳುವಂಥ ವಿಷಯ ನಮಗೆ ಗೊತ್ತಿರಬೇಕಾದ್ರೆ ಬದಲಾವಣೆಯೂ ಕೂಡ ನಮಗೆ ಮಾಡ್ಕೊಳ್ಳೋದು ಗೊತ್ತಿರ್ಬೋದಲ್ವಾ? ಹಾಗಾಗಿ ಈ ಬದಲಾವಣೆ ಜಗದ ನಿಯಮ.
ನಾವು ನಮಗೋಸ್ಕರ ಬದಲಾಗದಿದ್ದರೂ ಕೂಡ ಸಮಾಜದಗೋಸ್ಕರ ಬದಲಾಗಲೇಬೇಕು, ಅಥವಾ ನಮ್ಮ ಭವಿಷ್ಯದ ಬೆಳವಣಿಗೆಗೋಸ್ಕರ ಆದರೂ ಬದಲಾಗಲೇಬೇಕು. ಈ ಬದಲಾವಣೆ ನೀವು ತಂದುಕೊಳ್ಳಿ, ಖಂಡಿತವಾಗಲೂ ಈ ಮಾರ್ಚ್ ಹೇಳುವಂಥದ್ದು ಶುಭ ಗಳಿಗೆಯಾಗಿ ನಿಮಗೆ ಕನ್ವರ್ಟ್ ಆಗ್ತದೆ. ಹಾಗಾಗಿ ನೀವು ಮಾಡುವಂಥ ಕೆಲಸದಲ್ಲಿ, ಕಾರ್ಯದಲ್ಲಿ ಯಶಸ್ಸು ಖಂಡಿತವಾಗಲೂ ನಿಮಗೆ ಸಿಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ.